ಬಾದ್ಶಾ ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬದಂದೇ ಬಿಗ್ ಬಾಸ್ನ ಒಂದು ಪ್ರೋಮೋ ರಿಲೀಸ್ ಆಯಿತು. ಸೊ ಅದರಲ್ಲಿ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡಿದೆ ಕಲರ್ಸ್ ಕನ್ನಡ ವಾಹಿನಿ. ಹೌದು, ಈಗಾಗಲೇ ನೀವು ಆ ಪ್ರೋಮೋನ ನೋಡಿರ್ತೀರಾ. ಯಾರು ಸ್ಪರ್ಧೆಗಳು ಬರ್ತಾರೆ, ಏನು ಎತ್ತ ಎಲ್ಲವ ಒಂದು ಕುತೂಹಲಕಾರಿಯಾದಂತಹ ಪ್ರಶ್ನೆಗಳು ನಿಮ್ಮಲ್ಲಿ ಮೂಡಿರಬಹುದು. ಯಾಕೆಂದ್ರೆ ಬಿಗ್ ಬಾಸ್ ಅಂದ್ರೇನೆ ಆ ಒಂದು ರಿಯಾಲಿಟಿ ಶೋ ಅಂದ್ರೇನೆ ಒಂದು ತಾಕತ್ತು. ಸೊ ಅದಕ್ಕೆ ನಮ್ಮ ಕಿಚ್ಚ ಇರುವುದು ಇನ್ನೂ ಒಂದು ತಾಕತ್ತು ಅಂತ ಹೇಳಬಹುದು, ಇನ್ನೊಂದು ಶಕ್ತಿ ಅಂತ ಹೇಳ್ಬಹುದು. ಸೊ ಎಂದಿನಂತೆ ನಿಮಗೆ ಗೊತ್ತಿರುವಂಥ ವಿಚಾರ, ಬಿಗ್ ಬಾಸ್ಗೆ 12 ಒಂದು ಸೀಸನ್ ನೆಕ್ಸ್ಟ್ ಬರ್ತಾ ಇದೆ. ಅದಕ್ಕೆ ನಿರೂಪಣೆ ಮತ್ತೆ ನಾನೇ ಮಾಡ್ತೀನಿ ಅಂತ ಒಪ್ಕೊಂಡು ಈಗ ಕಿಚ್ಚ ಸುದೀಪ್ ಅವರು ಬಂದಿದ್ದಾಯ್ತು. ಅದರ ಅನೌನ್ಸ್ಮೆಂಟ್ ಕೂಡ ಆಯಿತು. ಈಗ ಅವರ ಹುಟ್ಟುಹಬ್ಬದ ಬೆನ್ನಲ್ಲೇ ಕಿಚ್ಚ ಸುದೀಪ್ ಅವರ ಒಂದು ಪ್ರೋಮೋ ಏನು ಬಿಗ್ ಬಾಸ್ ಏನಿದೆ ರಿಲೀಸ್ ಆಯಿತು. ಸೊ ಅವತ್ತು ಅವರು ಹುಟ್ಟಿದ ಹಬ್ಬದ ದಿನಾನೇ. ಸೊ ಜನ ಎಷ್ಟು ಕ್ಯೂರಿಯಸ್ ಆಗಿದ್ದಾರೆ, ಬಿಗ್ ಬಾಸ್ಗೆ ಯಾರು ಬರಬೇಕು, ಯಾರು ಬರಬಾರ್ದು, ಏನು ಹೇಗಿರಬೇಕು ಕಂಟೆಸ್ಟೆಂಟ್ಸ್ ಅನ್ನೋದು ಒಂದು ಅಭಿಮಾನಿಗಳಾಗಿರ್ಬೋದು, ಒಂದಷ್ಟು ಒಂದು ಬಿಗ್ ಬಾಸ್ನ ನೋಡುವಂತಹ ವರ್ಗಗಳಿಗೆ ಒಂದಷ್ಟು ತಲೆಯಲ್ಲಿ ಒಳಬಿಟ್ಟಿರುತ್ತೆ. ಸೊ ಯಾರೆಲ್ಲ ಬರಬೇಕು ಅಂತ ಅಭಿಮಾನಿಗಳಾಗಿರ್ಬಹುದು, ಇನ್ನು ನೋಡುಗರಿಗಾಗಿರ್ಬೋದು, ಒಂದಷ್ಟು ಅವರಲ್ಲಿ ತಲೆಯಲ್ಲಿ ಇರುತ್ತೆ. ಸೊ ಇವ್ರು ಬಂದರೆ ಚೆನ್ನಾಗಿರುತ್ತೆ, ಇವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ. ಸೊ ಆದರೆ ಕಲರ್ಸ್ ಕನ್ನಡ ವಾಹಿನಿ ಈ ಬಿಗ್ ಬಾಸ್ ಶೋ ಸೊ ಆ ಥರ ಇರೋದಿಲ್ಲ. ಸೊ ಕಂಟೆಸ್ಟೆಂಟ್ಸ್ಗಳನ್ನು ಯಾವ ಯಾವ ಆ್ಯಂಗಲಲ್ಲಿ ಚೂಸ್ ಮಾಡಬೇಕು ಆ ಆ್ಯಂಗಲಲ್ಲಿ ಚೂಸ್ ಮಾಡ್ಕೊಳ್ತಾರೆ. ಸೊ ಎಲ್ಲ ವರ್ಗದಲ್ಲಿ ಕೂಡ ಒಬ್ಬೊಬ್ಬರನ್ನ ಚೂಸ್ ಮಾಡ್ಕೊಳ್ತಾರೆ. ಈವನ್ ಒಂದೇ ಒಂದು ವರ್ಗದನ್ನು ಮಾತ್ರ ಸೀಮಿತಪಡಿಸೋದಿಲ್ಲ. ಅದು ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ಬಿಗ್ ಬಾಸ್ಗೆ ಯಾರೆಲ್ಲ ಹೋಗ್ತಾ ಇದ್ದೀರಾ, ಹೋಗಬೇಕು ಅಂದ್ಕೊಂಡಿದ್ದೀರಾ, ಸೊ ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ, ಸೊ ನಮ್ಮ ಚಾನಲ್ ಕಡೆಯಿಂದ ಅವ್ರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತಾ, ಸೊ ಹಾಗೆ ಯಾರೆಲ್ಲ ಹೋಗ್ತಿದ್ದೀರಾ, ಹಾಗೆ ಈ ಒಂದು ಬಿಗ್ ಅಪ್ಡೇಟ್ ಬಂದ ತಕ್ಷಣ ಸಿಕ್ಕಾಪಟ್ಟೆ ಖುಷಿಯ ಕೂಡ ಆಗಿರ್ತಾರೆ. ಇನ್ನೇನು ತುಂಬ ದಿನ ಇಲ್ಲ, ಇದೇ ತಿಂಗಳು 28ನೇ ತಾರೀಕು ಬಿಗ್ ಒಂದು ಅದ್ದೂರಿ ಒಂದು ಫಂಕ್ಷನ್, ಅದೇ ಹೇಳ್ತಾರಲ್ಲ ಗ್ರ್ಯಾಂಡ್ ಓಪನಿಂಗ್ ನಡೆಯುತ್ತಾ ಬಿಗ್ ಬಾಸ್ದು. ಸೊ ಯಾರೆಲ್ಲ ಇನ್ನೂ ಕಾಯ್ತಾ ಇದ್ದೀರಾ, ಸೊ ಇನ್ನೂ ಒಂದಷ್ಟು ಅಪ್ಡೇಟ್ಗೋಸ್ಕರ ನನ್ನ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದಷ್ಟು ಬಿಗ್ ಬಾಸ್ನ ಅಪ್ಡೇಟ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ.